ಪುರುಷೋತ್ತಮಾಯ ವಾಸುದೇವಾಯ ಹೃಷೀಕೇಶಾಯ ನರಸಿಂಹಾಯ ದೈತ್ಯಸುಧಾಯ ದಾಮೋದರಾಯ ಪದ್ಮನಾಭಾಯ ಕೇಶವಾಯ ಗರುಡಧ್ವಜಾಯ ಗೋವಿಂದಾಯ ಅಚ್ಯುತಾಯ ಕೃಷ್ಣಾಯ ಅನಂತಾಯ ಸೃಷ್ಟಿ ಸ್ಥಿತ್ಯಂತಕರಣಾಯ. ಕೃಷ್ಣನ ಪಾದಾರವಿಂದಗಳಿಗೆ ವಂದಿಸಿ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ಒಂದು ಸನಾತನ ಧರ್ಮದಲ್ಲಿ ಶ್ರೀಕೃಷ್ಣ ಮಹಾವಿಷ್ಣುವಿನ ಅವತಾರವಾಗಿರ್ತಕ್ಕಂಥವನು. ಆತ ಬೇಡಿದ ವರವನ್ನು ತಕ್ಷಣಕ್ಕೆ ಕರುಣಿಸ್ತಕ್ಕಂಥವನು. ಜೊತೆಯಲ್ಲಿ ಸಂತಾನ ಆಗಿರಬಹುದು, ಆನಂತರದಲ್ಲಿ ರೋಗ ರುಜಿನಾದಿ ಬಾಧೆಗಳಾಗಿರಬಹುದು, ಆನಂತರದಲ್ಲಿ ಜೀವನ ಮರಣ ಹೋರಾಟವನ್ನು ನಡೆಸ್ತಾ ಇರ್ತಕ್ಕಂತಹ ವ್ಯಕ್ತಿಗಳನ್ನು ಕೂಡ ತಕ್ಷಣಕ್ಕೆ ರಕ್ಷಣೆಯನ್ನು ಮಾಡಿಕೊಡ್ತಕ್ಕಂಥವನು. ಜೊತೆಯಲ್ಲಿ ಲಕ್ಷ್ಮಿಯ ಅನುಗ್ರಹವನ್ನು ಕೂಡ ಮಾಡಿಕೊಡ್ತಕ್ಕಂಥವನು. ಮನೆಯಲ್ಲಿ ನಾನಾ ರೀತಿಯಾದಂತಹ ಸಮಸ್ಯೆಗಳು ಎದುರಾದರೆ ಅದನ್ನು ಕೂಡ ಸರಿಪಡಿಸಿಕೊಡ್ತಕ್ಕಂಥವನು. ಜೊತೆಯಲ್ಲಿ ಅನ್ನಕ್ಕೆ ತೊಂದರೆ ಇರತಕ್ಕಂಥದ್ದು ಉಂಟಾದರೆ ಸರಿಪಡಿಸ್ತಕ್ಕಂಥವನು. ಅಂತಹ ಒಂದು ಮಾಯಾವಿ ಆಗಿರ್ತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನು ನಮ್ಮೆಲ್ಲರನ್ನು ಕೂಡ ರಕ್ಷಣೆಯನ್ನು ಮಾಡಿಕೊಳ್ತಾ ಬರ್ತಾ ಇದ್ದಾನೆ. ಮತ್ತು ಅಷ್ಟೇ ಅಲ್ಲದೆ ನಾವು ಹಿಂದೆ ಎಷ್ಟೋ ಒಂದು ಮಾಹಿತಿಗಳನ್ನು ಕೊಡ್ತಾ ಬರ್ತಾ ಇದ್ದೇವೆ. ಆದರೂ ಕೂಡ ನಮ್ಮ ಜನರು ಮಾತ್ರ ದೈವಿಕವಾದಂತಹ ಶಕ್ತಿಯಿಂದ ದೂರಕ್ಕೆ ಸರಿತಾ ಇದ್ದಾರೆ. ಯಾಕೆ ಅಂತ ಕೇಳಿದರೆ, ಇಲ್ಲೊಂದು ಸಣ್ಣದಾದಂತಹ ವಿಚಾರವನ್ನು ಸೂಕ್ಷ್ಮವಾಗಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಪೀಡ್ಸ್ ಅಂತ ಹೇಳ್ತಕ್ಕಂತಹ ಒಂದು ಕಾಯಿಲೆ, ಅಪಸ್ಮಾರ ಅಂತ ಕರೀತೇವೆ. ಅದು ಎಷ್ಟೊತ್ತಿಗೆ ಎಲ್ಲಿ ಬೀಳ್ತಾರೆ ಅಥವಾ ಯಾವ ರೀತಿಯಲ್ಲಿ ಆಗ್ತದೆ ಅಂತ ಹೇಳಿ ಗೊತ್ತಾಗುವುದಿಲ್ಲ. ಅದಕ್ಕೆ ವೈದ್ಯಕೀಯ ಶಾಸ್ತ್ರ, ವೈದ್ಯಕೀಯದಲ್ಲಿ ಅಥವಾ ಎಂತ ಕೇಳಿದರೆ ಈ ಒಂದು ರೀತಿಯಾದಂಥ ದೈವಿಕವಾದಂಥ ಶಕ್ತಿಯಿಂದ ಮಾತ್ರ ಅಂತಹ ಒಂದು ರೋಗವನ್ನು ನಿವಾರಣೆ ಮಾಡಲಿಕ್ಕೆ ಸಾಧ್ಯ. ಬಿಟ್ಟರೆ ವಿಜ್ಞಾನ ರೀತಿಯಲ್ಲಾಗಿರ್ಬಹುದು ಅಥವಾ ಮೆಡಿಸಿನ್ ರೀತಿಯಲ್ಲಾಗಿರ್ಬೋದು ಅಥವಾ ಡಾಕ್ಟ್ರುಗಳಿಂದಾಗಿ ಅದನ್ನು ತಾತ್ಕಾಲಿಕವಾಗಿ ಶಮನವನ್ನು ಪಡಿಸುವಂತಹ ಶಕ್ತಿ ಇದೆ ಹೊರತು ಅದರಿಂದ ವಿಮೋಚನೆಯನ್ನು ಮಾಡಿಕೊಡುವಂತಹ ಶಕ್ತಿ ಇಲ್ಲ. ಇಲ್ಲಿ ಈಗ ಸದ್ಯದಲ್ಲಿ ಒಂದು ಘಟನೆ ಹೇಳ್ತಕ್ಕಂಥದ್ದು ಸಂಭವಿಸಿತ್ತು. ಎಷ್ಟೋ ಜನ ಇದನ್ನೆಲ್ಲ ಫಾರ್ವರ್ಡು ಮಾಡೋದಿಲ್ಲ, ಏನು ಮಾಡೋದಿಲ್ಲ, ಮತ್ತು ಅವರು ಕೂಡ ಅದನ್ನು ಸದುಪಯೋಗವನ್ನು ಪಡ್ಕೊಳ್ಳೋದಿಲ್ಲ. ಆದರೆ 90 ವರ್ಷದ ವಯೋವೃದ್ಧರಾಗಿರ್ತಕ್ಕಂಥವರಿಗೂ ಕೂಡ ಪಿಡ್ಸ್ ಹೇಳ್ತಕ್ಕಂಥದ್ದು ಬರ್ತದೆ. ಅಂಥವರು ಕೂಡ ದೈವಿಕವಾದಂತಹ ಶಕ್ತಿಯಿಂದ ಗುಣಮುಖರಾಗ್ತಾರೆ ಮತ್ತು ಗಟ್ಟುಮುಟ್ಟಾಗಿ ಓಡಾಡ್ತಾರೆ ಅಂತ ಹೇಳಿದರೆ ಎಂತಹ ಆಶ್ಚರ್ಯ ಅಲ್ವಾ? ಇದೆಲ್ಲವೂ ಕೂಡ ಶ್ರೀಕೃಷ್ಣನ ಒಂದು ಅನುಗ್ರಹದಿಂದ ಮಾತ್ರ ಸಾಧ್ಯ, ವಿಶ್ವಂಬರನ ಅನುಗ್ರಹದಿಂದ ಸಾಧ್ಯ ಹೊರತು ಬಾಕಿಯಾದಂತಹ ಯಾವುದೋ ಒಂದು ರೀತಿಯಾದಂಥ ಔಷಧಿಯಿಂದ ಈ ರೀತಿಯಲ್ಲಿ ಆಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕೆ ಅಂತ ಕೇಳಿದರೆ ಅದಕ್ಕೆ ತಾತ್ಕಾಲಿಕವಾದಂಥ ಶಕ್ತಿ ಹೊರತು ಜೀವನ ಪರ್ಯಂತರವಾಗಿ ರಕ್ಷಣೆಯನ್ನು ಮಾಡುವಂತಹ ಶಕ್ತಿ ಇರತಕ್ಕಂಥದ್ದು ಇಲ್ಲದೆ ಇರುವುದು ಮತ್ತು ಅದನ್ನು ಬುಡ ಸಮೇತವಾಗಿ ಅಂತಹ ಒಂದು ಸಮಸ್ಯೆಯನ್ನು ಕಿತ್ತಿ ಬೀಸಾಕುವಂತಹ ಶಕ್ತಿ ಕೇವಲ ಧರ್ಮೋ ರಕ್ಷತಿ ರಕ್ಷತಃ ಎಂಬಂತಹ ರೀತಿಯಲ್ಲಿ ಸನಾತನ ಧರ್ಮದಲ್ಲಿ, ಅದರಲ್ಲೂ ವಿಶೇಷವಾಗಿ ದೈವಿಕವಾದಂತಹ ಶಕ್ತಿಯಲ್ಲಿ ಇರತಕ್ಕಂಥದ್ದು, ಮನಸ್ಕಾರಕನಾಗಿರ್ತಕ್ಕಂಥವನು ಶ್ರೀಕೃಷ್ಣನ ಪರಮಾತ್ಮನ ಒಂದು ಬಗ್ಗೆ ಹೇಳಲಿಕ್ಕೆ ಹೋದರೆ ನಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ. ಯಾಕೆ ಅಂತ ಕೇಳಿದರೆ ಅಂತಹ ಪವಾಡ ಪುರುಷೋತ್ತಮನು ಕೂಡ ಆಗಿರ್ತಾನೆ, ದತ್ತಾತ್ರೇಯನ ಸ್ವರೂಪವೂ ಕೂಡ ಆಗಿದ್ದಾನೆ. ಹೀಗೆ ನಾನಾ ರೀತಿಯಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮನ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಆತನ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ. ಜೊತೆಯಲ್ಲಿ ಆತನಿಗೆ ವಿಶೇಷವಾಗಿ ಬೆಣ್ಣೆ, ಹಾಲು, ಮೊಸರು, ಅನಂತರದಲ್ಲಿ ತುಪ್ಪ, ಅನಂತರದಲ್ಲಿ ತುಳಸಿ, ಇವೆಲ್ಲವೂ ಕೂಡ ಆತನಿಗೆ ತುಂಬ ಪ್ರಿಯವಾಗಿರ್ತಕ್ಕಂಥದ್ದು. ಅಂತಹ ಒಂದು ತುಳಸಿ ಪತ್ರೆಯನ್ನು ಆತನ ನಾಮಸ್ಮರಣೆಯನ್ನು ಮಾಡಿ ಸಮರ್ಪಣೆಯನ್ನು ಮಾಡಿಕೊಂಡು ನಾವು ದೈವಿಕವಾದಂತಹ ಆರೋಗ್ಯ ಭಾಗ್ಯವನ್ನು ಪಡೆಯೋಣ. ಮತ್ತು ಅಷ್ಟೇ ಅಲ್ಲದೆ ಈ ಒಂದು ನಮ್ಮ ದರ್ಭಾ ಚಿಕಿತ್ಸೆಯಲ್ಲೂ ಕೂಡ ಶ್ರೀಕೃಷ್ಣನ ಅನುಗ್ರಹವಿಲ್ಲದೆ ಯಾವೂ ಕೂಡ ಸಾಧ್ಯವಿಲ್ಲ.